ಗಣ್ಯರ ಪರಿಚಯನ ಮಾಡಿಕೊಡ್ತೇನೆ.
ಕುರಿಗಾಹಿ ಹಿತರಕ್ಷಣಾ ಕಾಯ್ದೆಯನ್ನು ಜಾರಿಗೊಳಿಸುವಂತೆ ಆಗ್ರಹಿಸಿ ಆಗಸ್ಟ್ ಹದಿನಾರರಂದು ರಾಜ್ಯದ ವಿವಿಧ ಭಾಗಗಳಿಂದ ಕುರಿಗಾರರು ವಿಧಾನಸೌಧದ ಕಡೆಗೆ ಬೃಹತ್ ಪ್ರತಿಭಟನೆ ನಡೆಸಲಿದ್ದಾರೆ ಎಂದು ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆ ಹೋರಾಟ ಸಮಿತಿಯ ರಾಜ್ಯ ಸಂಚಾಲಕರಾಗಿರುವಂತಹ ಯಲ್ಲಪ್ಪ ಹೆಗಡೆ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯಾದ್ಯಂತ ಕುರಿಗಾರರ ಮೇಲೆ ನಿರಂತರವಾಗಿ ದೌರ್ಜನ್ಯ, ಹಲ್ಲೆ, ಜೀವ ಬೆದರಿಕೆ, ಕೊಲೆ, ಅತ್ಯಾಚಾರ, ಕುರಿಗಳ್ಳತನ ಹಾಗೂ ಅರಣ್ಯಾಧಿಕಾರಿಗಳಿಂದ ಲಂಚದ ಬೇಡಿಕೆ ಹೆಚ್ಚಾಗುತ್ತಿರುವುದು ಗಂಭೀರ ಸಮಸ್ಯೆಯಾಗಿದೆ. ಸರ್ಕಾರ ಮಹಿಳೆಯರು ಹಾಗೂ ಮಕ್ಕಳು, ಶೋಷಿತ ಸಮುದಾಯ ಮತ್ತು ವಿವಿಧ ವೃತ್ತಿಪರರ ಹಿತಕ್ಕಾಗಿ ವಿಶೇಷ ಕಾಯ್ದೆಗಳನ್ನು ಜಾರಿಗೊಳಿಸುವಂತೆ, ಕುರಿಗಾರಿಕೆ ಮೇಲೆ ಉಪಜೀವನ ನಡೆಸುತ್ತಿರುವ ಸಾಂಪ್ರದಾಯಿಕ ಕುರಿಗಾರರ ಹಿತರಕ್ಷಣೆ ಸಹ ವಿಶೇಷ ಕಾಯ್ದೆ ರೂಪಿಸಿ ಜಾರಿಗೊಳಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷ ಸಿದ್ದಪ್ಪ ಬಳಗಾನೂರ್ ಮಾತನಾಡಿ, ಈ ಬೃಹತ್ ಪ್ರತಿಭಟನೆಯಲ್ಲಿ ರಾಜ್ಯದ ಕುರಿಗಾಹಿಗಳು, ಪ್ರಗತಿಪರ ಚಿಂತಕರು ಸೇರಿದಂತೆ ಸುಮಾರು ಮೂರು ಸಾವಿರಕ್ಕೂ ಅಧಿಕ ಜನ ಭಾಗವಹಿಸಲಿದ್ದಾರೆ.
ದೌರ್ಜನ್ಯ ಈ ಈ ಎಲ್ಲ ಕಡೆಗೆ ಗ್ರಾಮದ ಬೆಂಗಳೂರಿನ ನಲ್ಲಿ ಆಗಸ್ಟ್ ಹತ್ತೊಂಬತ್ತರಂದು
ಅಧಿವೇಶನದ ಅವಧಿಯಲ್ಲಿ ಈ ಕಾಯ್ದೆಯನ್ನು ತಕ್ಷಣ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದರು.
ಒಬ್ಬ ಕುರಿ ಹಮ್ಮಿಕೊಳ್ಳಲಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ಪರಶುರಾಮ್ ಮಂಟೂರ್, ಡಿಬಿ ಸಿದ್ದಾಪುರ್, ಶಿವಲಿಂಗ್ ನಿಂಗನೂರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಆದ ಕಾರಣ ಎಲ್ಲ ಬಾಗಲಕೋಟೆ ಜಿಲ್ಲೆಯ ಕುರಿಗಾರರು, ಸಮಾಜದ ಮುಖಂಡರು ಎಲ್ಲ ಅಹಿಂದ.
ನಾವು ಈ ಕುರಿಗಾಯಿಗಳ ಸಮೂಹಕ್ಕೆ ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆ ಜಾರಿ ಆಗಬೇಕಂತೇಳಿ ಹಲವಾರು ವಿಚಾರಗಳಿಟ್ಟುಕೊಂಡು ಈ ಜಿಲ್ಲೆಯಲ್ಲಿ ಆಗಿರ್ಬೋದು ಮತ್ತು ಬೇರೆ ಬೇರೆ ಪ್ರದೇಶಗಳಲ್ಲಿ ನಾವು ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆಯಾಗಿ ಹೋರಾಟವನ್ನ ಮಾಡ್ತಾ ಬಂದಿರತಕ್ಕಂಥದ್ದು. ಯಾಕೆ ಕುರಿಗಾಯಿಗಳ ಸಮೂಹಕ್ಕೆ ಈ ಶೋಷಿತ ಸಮುದಾಯಗಳು ಎಲ್ಲರೂ ಸಹಿತ ಕುರಿಯನ್ನ ಕಾಯ್ತಕ್ಕಂತ ಈ ಸಮೂಹಗಳಿಗೆ ಯಾಕೆ ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆ ಅತ್ಯವಶ್ಯಕವಾಗಿದೆ ಅಂತಕ್ಕಂಥದ್ದನ್ನ ಸಾಕಷ್ಟು ವಿಚಾರಗಳನ್ನ ಮಂಡಿಸಿದ್ದೇವೆ. ರಾಜ್ಯದಲ್ಲಿರ್ತಕ್ಕಂಥ ಕುರಿಗಾಯಿಗಳು ಹಗಲು ರಾತ್ರಿ ಇಲ್ಲಿವರೆಗೂ ಹೋರಾಟ ಮಾಡಿರ್ತಕ್ಕಂಥ ಪ್ರತಿಫಲನೆ ಇವತ್ತು ಮಸೂದೆ ಸಿದ್ಧವಿದೆ ಸರ್ಕಾರ ಮಟ್ಟ. ಈ ಮಸೂದೆಯಲ್ಲಿ ಕುರಿಗಾಯಿಗಳ ರಕ್ಷಣೆ ರಕ್ಷಣೆ ಇದೆ, ಅವ್ರ ಕಲ್ಯಾಣ ಕಾರ್ಯಕ್ರಮಗಳಿದಾವೆ, ಜೊತೆಗೆ ಅವರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳ ತಡೆಗೂ ಸಹಿತ ಈ ಕಾಯ್ದೆ ಅಳವಡಿಸಿದೆ. ಅವ್ರ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಅವರ ಮನೆಗಳ ಹಂಚಿಕೆ ಆಗಿರ್ಬೋದು, ಅವ್ರಿಗೆ ನ್ಯಾಯಾಂಗದ ಕಾನೂನಿನ ಬಲ ಆಗಿರ್ಬೋದು, ಎಲ್ಲಾ ವಿಷಯಗಳು ಒಳಗೊಂಡಿರ್ತಕ್ಕಂಥ ಒಂದು ಸಮಗ್ರವಾದ ಚಿಂತನೆ ಈ ಮಸೂದೆಯಲ್ಲಿ. ಈ ಮಸೂದೆ ಆಗ್ಲಿಕ್ಕೆ ಕಾರಣ ನಮ್ಮ ಹೋರಾಟ ಸರ್. ಜಾರಿ ಕಾಯ್ದೆ ಆಗ್ಬೇಕಲ್ಲ ಸರ್, ಈಗ ನಮ್ ಕಾಯ್ದೆ ಆಗ್ಬೇಕಂತ ನಮ್ಮ ಹೋರಾಟ. ಮೊದಲು ಇದು ಇರ್ಲಿಲ್ಲ, ಮೊದಲು ಈ ವಿಚಾರನೂ ಸರ್ಕಾರ ಮಟ್ಟದಲ್ಲಿ ಇರ್ಲಿಲ್ಲ. ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ನಮ್ಮ ಹೋರಾಟದ ಪ್ರತಿಧ್ವನಿ ಸರ್ಕಾರ ಗೊತ್ತಾಗಿದೆ, ಈಗಾಗಲೇ ಬಿಲ್ ಅದು ಡ್ರಾಫ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಇದು ಕಾಯ್ದೆ ಆಗ್ಬೇಕಂತ ನಮ್ಮ ಮುಂದಿನ ಹೋರಾಟ.
ಚರ್ಚೆ ಆಗ್ಬೇಕನ್ನೋದು ಒಂದು.
ಬಿಲ್ ಪಾಸ್ ಆಗ್ಬೇಕು.
ಅದನ್ನ ಪಾಸ್ ಮಾಡಿ. ಹಾ ಸರ್, ಕ್ಯಾಬಿನೆಟ್ ಅಲ್ಲಿ ತಗೊಂಬಂದಾರ ಸರ್, ಬಟ್ ಉಭಯ ಸದನದಲ್ಲಿ ಚರ್ಚೆ ಆಗಿ ಕಾಯ್ದೆ ಮಾಡ್ಬೇಕಂತ ನಮ್ಮ ಉದ್ದೇಶ ಸರ್. ಉಭಯ ಸದನದಲ್ಲಿ ಅದನ್ನ ಪಾಸ್ ಮಾಡ್ರಿ ಅಂತಕ್ಕಂಥದ್ದು ನಮ್ಮ ಈ ಬೇಡಿಕೆ ಸರ್.
ಎರಡ್ ಮೂರ್ ನಾಲ್ಕು ವರ್ಷ ಆಗಾಕ್ ಬಂತು ನಾವು ಸರ್ಕಾರಗಳ ಮೇಲೆ ಒತ್ತಡ ಹಾಕ್ತಾ ಬಂದಿದೀವಿ. ಆದ್ರೆ ಸರ್ಕಾರಗಳು ಅದನ್ನ ಯಾಕೋ ಏನೋ ವಿಳಂಬ ಮಾಡ್ತಾ ಇದ್ದಾವೆ. ಅದಕ್ಕ ದಯಮಾಡಿ ಕುರಿಗಾರರಿಗೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯವನ್ನ ಈಗ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಕುರಿಗಾಯಿನ ಮಗ ಸಿಎಂ ಆಗಿರುವುದರಿಂದ ಕುರಿಗಾರರ ಕಷ್ಟ ಅವರಿಗೆ ಗೊತ್ತೈತಿ ಅಂತ ಭಾವಿಸಿವಿ ನಾವು. ಈಗ ಕಾಯ್ದೆ ಇವರು ಪಾಸ್ ಮಾಡ್ತಾರಂತ ವಿಶ್ವಾಸನೂ ಇತ್ತು. ಮೊನ್ನೆ ಅಧಿವೇಶನದಾಗ ಪಾಸ್ ಆಗ್ಬೇಕಾಗಿತ್ತು, ಯಾವುದೋ ಕಾರಣಕ್ಕೆ ಅವರು ಅದನ್ನ ಮುಂದುವರಿಸ ಮುಂದಕ್ಕೆ ಹಾಕ್ಯಾರ. ಈಗ ತತ್ಕ್ಷಣ ಈ ಅಧಿವೇಶನದೊಳಗ ಕಾಯ್ದೆ ಜರ ಪಾಸ್ ಆಗ್ಲಿಲ್ಲ ಅಂತಂದ್ರೆ ಮುಂದಿನ ದಿನಮಾನದೊಳಗ ನಾವು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡುವುದಕ್ಕ ಎಲ್ಲಾ ಜನ ಸಿದ್ಧರಾಗ್ಬೇಕಾಕತಿ. ದಯಮಾಡಿ ಸಿದ್ದರಾಮಯ್ಯ ಸಾಹೇಬರು, ನಾನೊಬ್ಬ ಕುರಿಕಾಯವನ ಮಗ ಸಿಎಂ ಆದ್ನೆಲ್ಲ ಅನ್ನುವಂತ ಮಾತ ನೀವು ಅದಕ್ಕೆ ಬದ್ಧತೆ ಇದ್ರೆ ಕುರಿಗಾರರ ರಕ್ಷಣೆ ಕಾಯ್ದೆಯನ್ನ ತತ್ಕ್ಷಣ ಜಾರಿ ಕೊಡ್ಬೇಕು. ಒಂದ್ ವೇಳೆ ಕೊಡ್ಲಿಲ್ಲ ಅಂತಂದ್ರೆ ನೀವು ಸಹಿತ ಬೇರೆಯವ್ರ ತರ ಕುರಿಗಾರರ ವಿರೋಧಿ ಅಂತ ನಾವು ಕನ್ಸಿಡರ್ ಮಾಡ್ಬೇಕಾಗತ್ತೆ.
ವೈಷ್ಣೊದೇವಿ ಕ್ರಿಯೇಷನ್ಸ್ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಆಗಸ್ಟ್ ಹದಿನಾಲ್ಕು ಸಂಜೆ ಎಂಟು ಗಂಟೆಯಿಂದ ದೇಶಭಕ್ತಿ ಕಾರ್ಯಕ್ರಮಗಳ ಸರಮಾಲೆ ನಡೆಯಲಿದೆ ಎಂದು ನಿರ್ಮಾಪಕ ಘನಶ್ಯಾಮ್ ಭಾಂಡಗೆ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸಂಗೀತ, ಗಾಯನ, ನೃತ್ಯ ಕಾರ್ಯಕ್ರಮಗಳೊಂದಿಗೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಧ್ವಜಾರೋಹಣ ಸಮಾರಂಭ ಆಯೋಜನೆ ಮಾಡಲಾಗುತ್ತದೆ.
ಮಠ ಹಿರೇಮಠ ಅವರ ಸುಪುತ್ರ ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಮತ್ತೆ ಬಸವರಾಜ ಕಟ್ಟಿ ಯಾವ ವರ್ಷ ವಕೀಲರ ಸಂಘದ ಅಧ್ಯಕ್ಷರು ಇರ್ತಾರೆ.
ಈ ಸಂದರ್ಭದಲ್ಲಿ ಚರಂತಿಮಠ ಡಾಕ್ಟರ್ ಮಣಿಪ್ರ ಪ್ರಭು ಸ್ವಾಮೀಜಿ, ಪಂಢರಪುರದ ಪ್ರಭಾಕರ್ ದಾದಾ, ಬಜರಂಗ ಬುವಾ ಬೋದಾಳೆ ಮಹಾರಾಜರು,
ನಮ್ದೊಂದು ಅವರು ನಿವೃತ್ತ ಪ್ರಧಾನ ಸಂಪಾದಕರು ಬೆಳಗ್ಗೆ ಪಟ್ಟಣ ಪಂಚಾಯತಿ ಮತ್ತು ಅಲ್ಲಿ ಇಬ್ರು ಮಂದಿ ಕೂಡ ನೋಡ್ರಿ
ಕುಂದರ್ಗಿಯ ಸುರಗಿರಿ ಬೆಟ್ಟದ ಲಕ್ಷ್ಮಣ್ ಶರಣರು, ಅಂಕಲಗಿ ಮಠದ ಬ್ರಹ್ಮಶ್ರೀ ಡಾಕ್ಟರ್ ಬಸವರಾಜ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ.
ಜಾಗೃತಿ ಮೂಡಿಸುವಂತಕ್ಕಂಥ
ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಪಿ ಎಸ್ ಪೂಜಾರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ.
ವಿಜಯ್ ಕುಮಾರ್
ಸಂಸದ ಪಿ ಸಿ ಗದ್ದಿಗೌಡರ್ ಧ್ವಜಾರೋಹಣ ನೆರವೇರಿಸಲಿದ್ದಾರೆ.
ಮತ್ತೆ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಎರಡನೇ ಬಾರಿಗೆ
ವಿಶೇಷ ಆಹ್ವಾನಿತರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಹೋಲುವ ಹಾಗೂ ವಿದ್ವಾಂಸ ಅಶೋಕ್ ನಗರೆ, ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ವೆಂಕಪ್ಪ ಸುಗತೇಕರ್, ಖ್ಯಾತ ಚಲನಚಿತ್ರ ನಟ, ಹಾಸ್ಯ ನಟ ಟೆನ್ನಿಸ್ ಕೃಷ್ಣ, ನಟ ಗೌರೀಶ್ ಅಕ್ಕಿ, ನಟಿ ಯೋಗಿತಾ ಆಗಮಿಸಲಿದ್ದಾರೆ ಎಂದು ತಿಳಿಸಿದರು.
ಗೌಡ್ರು ಕೂಡ ಇತ್ತೀಚೆಗೆ ಡಾಕ್ಟರೇಟ್ ಅನ್ನ ಇರ್ತಾರೆ. ಮತ್ತು ಬೋಧನೆ ಮಹಾರಾಜ್ ಅವರು ಅವರು ಕೂಡ ಈ ಕಾರ್ಯಕ್ರಮದ ಸಾನ್ನಿಧ್ಯ ಇರ್ತಾರೆ. ಸುರಿಗೇರಿ ಬೆಟ್ಟದ ಲಕ್ಷ್ಮಣ ಶರಣರು ಕೂಡ
ವಿವಿಧ ಗಣ್ಯಮಾನ್ಯಗಳ ಸಮ್ಮುಖದಲ್ಲಿ ಆಗಸ್ಟ್ ಹದಿನಾಲ್ಕು ರಾತ್ರಿ ಹನ್ನೆರಡು ಗಂಟೆಗೆ ಧ್ವಜಾರೋಹಣ ನೆರವೇರಿಸಲಾಗುವುದೆಂದು ನಿರ್ಮಾಪಕ ಹಾಗೂ ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ಘನಶ್ಯಾಮ್ ಭಾಂಡಗೆ ತಿಳಿಸಿದ್ದಾರೆ.
ಇದ್ದಾರೆ. ಜೊತೆಗೆ ನಮ್ಮ ಅಂಕಲ್ಗೆ ಸುಪುತ್ರ ಸ್ವಾಮಿಗಳು ಅಂಕಲ್ಗೆ ಅವರು ಕೂಡ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಾರೆ. ಜೊತೆಗೆ ಈ ಒಂದು ಬೇರೆ ಬೇರೆ ಮಕ್ಕಳಿಂದ ಬಾಗಲಕೋಟೆ, ವಿದ್ಯಾಗಿರಿ, ನವನಗರ ಏನದು ನಾವು ಹಿಂದ್ಗಡೆಯನ್ನ ನಿಮ್ಮ ಇನ್ವಿಟೇಷನ್ ಒಳಗೆ ಬರ್ತೀವಿ. ಆ three D dance academy, Surya dance academy, M J dance, Nataraj dance, D nine dance, ಹೀಗೆ ಹತ್ತು ಹಲವಾರು ತಂಡಗಳ ಒಂದು ನೃತ್ಯ ಸಮೂಹ ಮತ್ತು ವೈಯಕ್ತಿಕ ಗೀತೆಗಳು ಈ ಒಂದು ಕಾರ್ಯಕ್ರಮದಲ್ಲಿರ್ತದೆ. ಈ ವರ್ಷ ವಿಶೇಷ ಅಂತಂತಂದ್ರೆ ಅಂದ್ರೆ ಬರಬೇಕಾಗಿದ್ದವರು ಬಿ ಜಯಶ್ರೀ ಅಮ್ಮ ಅವರು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊಮ್ಮಗ ಆನಂದರಾಜ್ ಅವರು. ಕೊನೆ ಕ್ಷಣದಲ್ಲಿ ಅವರು ವೈಯಕ್ತಿಕ ಕಾರಣದಿಂದ ಅವ್ರು ಬರಕ್ಕಾಗಿಲ್ಲ. ಅಂದ್ರೆ ನಾ ಇದ್ರದ್ದು ಒಳ್ಳೇದು ಉದ್ದೇಶ, ಇದು ಒಂದು ರಾಷ್ಟ್ರ ಮಟ್ಟವರೆಗೂ ನಮ್ಮ ಧ್ವಜಾರೋಹಣ ಆ, ಪ್ರತಿಯೊಬ್ಬರಿಗೂ ಅಂದ್ರ ಆದರ್ಶ ವ್ಯಕ್ತಿಗಳ, ನಾವು ಬರೇ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಕೇಳ್ತೀವಿ, ಅವ್ರ ಮಕ್ಕಳು ಬಂದ್ರೆ ಅಥವಾ ಅವ್ರ ಕುಟುಂಬದವ್ರು ಯಾರು ಬಂದ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ಏನೋ ಒಂದು ಸ್ಫೂರ್ತಿ, ಅಥವಾ ಇನ್ನೊಬ್ರು ಯಾರೋ ದೇಶಭಕ್ತಿ ಸೈನಿಕರು ಇರ್ತಾರೆ. ಈಗ ಲಾಸ್ಟ್ ಟೈಮ್ ನಮ್ಮ ಕರ್ಕರಿ ಅವರು, ಸಂದೀಪ್ ಉನ್ನಿಕೃಷ್ಣನ್ ತಂದೆ ತಾಯಿಯವರು, ಮಹಾದೇವ್.
ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹ ಧನ ನೀಡುವುದು ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಆಗಸ್ಟ್ ಹನ್ನೆರಡರಿಂದ ಹದಿನಾಲ್ಕರವರೆಗೆ ಜಿಲ್ಲಾಡಳಿತ ಭವನ ಎದುರು ಅಹೋರಾತ್ರಿ ಧರಣಿ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಎಚ್ ಟಿ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಮುಖ್ಯಮಂತ್ರಿಗಳು ಜನವರಿ ತಿಂಗಳಿನಲ್ಲಿ ಘೋಷಿಸಿದ್ದ ಆದೇಶಗಳನ್ನು ಕೂಡಲೇ ಜಾರಿಗೆ ತರಬೇಕು. ಕಳೆದ ಬಜೆಟ್ನಲ್ಲಿ ಅಂಗನವಾಡಿ ಹಾಗೂ ಬಿಸಿಯೂಟ ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿಗಳ ಪ್ರೋತ್ಸಾಹ ಧನ ಹೆಚ್ಚಿಸಿದಂತೆ ಆಶಾ ಕಾರ್ಯಕರ್ತರಿಗೂ ಹೆಚ್ಚಳ ಮಾಡಬೇಕು. ಕೆಲಸದಿಂದ ವಜಾಗೊಳಿಸಬಾರದು ಎಂಬ ಬೇಡಿಕೆಗಳನ್ನು ಸೇರಿದಂತೆ ಇತರ ಬೇಡಿಕೆಗಳಿಗೆ ಆಗ್ರಹಿಸಿ ಧರಣಿ ನಡೆಸಲಾಗುವುದೆಂದು ತಿಳಿಸಿದರು.
ಪ್ರತಿ ರಾಜ್ಯದ ಆ, ಎಲ್ಲ ಆಶಾ ಕಾರ್ಯಕರ್ತರಿಗೆ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಸಿಗಬೇಕು. ಅವ್ರೇನ್ ಮೇಲೆ ಕೆಲಸ ಮಾಡಿದಾರ, ಇನ್ಸೆಂಟಿವ್ ಜಾಸ್ತಿ ಕೆಲಸ ಮಾಡಿದ್ರೆ ಜಾಸ್ತಿ ಬರ್ಲಿ, ಒಟ್ಟ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಗ್ಯಾರಂಟಿ ತರ ನಾನು ನೋಡ್ಕೋತೀನಿ, ಇದು ಮಾಡ್ತೀನಿ ಅಂತೇಳಿ ಜನವರಿಯಲ್ಲಿ ಏನು ಸಂಧಾನ ಸಭೆ ಆಯ್ತು. ಆ ಸಂಧಾನ ಸಭೆಯಾಗಿ ಕಳೆದ ಎಂಟು ತಿಂಗಳು ಸ್ಟಾರ್ಟ್ ಆದ್ರೂ ಕೂಡ ಆದೇಶ ಪ್ರತಿ ಆ, ಮ- ಬಿಡುಗಡೆ ಮಾಡ್ತಾ ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳು. ಅದಕ್ಕೆ ನಾವು ಆಗ್ರಹಿಸ್ತಾ ಇದ್ದೆವು, ಯಾಕೆ ನೀವು ಬಿಡುಗಡೆ ಮಾಡ್ತಾ ಇಲ್ಲ? ಜನವರಿಯಲ್ಲಿ ನೀವು ಮಾತು ಕೊಟ್ಟಿದ್ದೀರಿ, ಏಪ್ರಿಲ್ ಒಂದರಿಂದ ಹತ್ತು ಸಾವಿರ ರೂಪಾಯಿ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಆಶಾ ಕಾರ್ಯಕರ್ತರಿಗೆ ಹೋಗಬೇಕು. ಇದು ಬಿಟ್ಟು ಎರಡನೇದಾಗಿ ಈ ಬಜೆಟ್ ಅಲ್ಲಿ ಏನ್ ಕಳೆದ ಬಜೆಟ್ ಆಯ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಅಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಬಿಸಿಯೂಟ ಕಾರ್ಯಕರ್ತರಿಗೆ ಮತ್ತು ಆಶಾ ಕಾರ್ಯಕರ್ತರಿಗೆ ಸಮನಾಗಿ ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ, ತಿಂಗಳಿಗೆ ಜಾಸ್ತಿ ಮಾಡ್ತೀನಿ, ಹೆಚ್ಚಳ ಮಾಡ್ತೀನಿ ಅಂತೇಳಿ ಹೇಳಿರ್ತಕ್ಕಂಥವ್ರು. ಆದ್ರ ಬಿಸಿ ಊಟ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿ ಜಾಸ್ತಿ ಮಾಡಿ ಆದೇಶ ಮಾಡಿದಾರ, ಅವ್ರಿಗೆ ಪೇಮೆಂಟ್ ಜಮಾ ಆಗಿದೆ. ಆದ್ರೆ ಆಶಾ ಕಾರ್ಯಕರ್ತರಿಗೆ ಆ ಒಂದ್ ಸಾವಿರ ರೂಪಾಯಿನೂ ಕೂಡ ಕೊಟ್ಟಿಲ್ಲ.
ಒಂದು ಹತ್ತು ಸಾವಿರ ರೂಪಾಯಿ ಆದೇಶ ಪ್ರತಿ ಏಪ್ರಿಲ್ ಇಂದನೂ ಜಾರಿಯಾಗಿಲ್ಲ. ಎರಡನೇದಾಗಿ ಬಜೆಟ್ ಅಲ್ಲಿ ಒಂದ್ ಸಾವಿರ ರೂಪಾಯಿನೂ ಕೂಡ ಅವ್ರು ಹೆಚ್ಚಳ ಮಾಡಿಲ್ಲ. ಅವ್ರು ಹೆಚ್ಚಳ ಮಾಡಿರೋದು ಏನು ಗೊಂದಲ ಸೃಷ್ಟಿ ಮಾಡಿದಾರ ಅಂದ್ರ, ಒಂದು ಟೀಮ್ ಬೇಸ್ಡ್ ಅಂತೇಳಿ ಮಾಡಿದಾರ. ಟೀಮ್ ಬೇಸ್ಡ್ ಅಂದ್ರೆ ಯಾವ ಊರಲ್ಲಿ ಪಿ ಎಚ್ ಸಿ ಇರೋದಿಲ್ಲ, ಆ ಅಂದ್ರೆ ಹಳ್ಳಿಗಳಲ್ಲಿ, ಆ ಹಳ್ಳಿಗಳಲ್ಲಿ ಬಿ ಪಿ ಶುಗರ್ ಚೆಕ್ ಮಾಡುವಂತದ್ದು ಒಂದು ಟೀಮ್ ಬೇಸ್ಡ್ ಅಂತ ಮಾಡಿದಾರ. ಅವರಿಗೆ ಒಂದ್ ಸಾವಿರ ರೂಪಾಯಿ ಬರ್ತಾ ಇತ್ತು, ಒಂದ್ ತಿಂಗಳಿಗೆ ಒಂದ್ ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಅದು ಏನ್ ಮಾಡಿದಾರ, ಯಾವ ಏರಿಯಾ ಕವರ್ ಆಗ್ತಾ ಇರ್ಲಿಲ್ಲ ಯಾವ ಪಿ ಎಚ್ ಸಿ ಇರುವಂತ ಊರಲ್ಲಿ. ಉದಾಹರಣೆ ಕಲಾದಿಗಿ, ಮೊದಲು ಕಲಾದಿಗೆಯಲ್ಲಿ ಟೀಮ್ ಬೇಸ್ಡ್ ಇರ್ಲಿಲ್ಲ.
ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಖಾನಾಪುರ ಎಸ್ಕೆ ಗ್ರಾಮದಲ್ಲಿ ಪಾಂಡುರಂಗ ದೇವಾಲಯದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಮೂರು ದಿನಗಳ ಕಾಲ ವಿಠಲ ರುಕ್ಮಿಣಿ ನಾಮಸ್ಮರಣೆ ಅದ್ದೂರಿಯಾಗಿ ನೆರವೇರಿಸಲಾಯಿತು. ರುಕ್ಮಿಣಿ ಪಾಂಡುರಂಗ ಸ್ವಾಮಿ ದೇವರಿಗೆ ಪುಷ್ಪ ಅಲಂಕಾರಗಳಿಂದ ಸಿಂಗರಿಸಿ ಪೂಜೆ ಸಲ್ಲಿಸಲಾಯಿತು. ನಂತರ ಪಾಂಡುರಂಗ ಮತ್ತು ರುಕ್ಮಿಣಿ ದೇವರ ಭಾವಚಿತ್ರ ಪಾಲಿಕೆಯಲ್ಲಿ ಇರಿಸಿ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ, ದಿಂಡಿ ಪ್ರದಕ್ಷಿಣೆ, ಭಾರೂಢ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಮೂರು ದಿನಗಳ ಕಾಲ ನಾಮ ಸಂಕೀರ್ಣತೆ, ಹರಿನಾಮ ಜಪ, ಕೀರ್ತನೆ ಭಜನೆ, ಕಲಾಕೀರ್ತನೆ, ಗಡಿಗೆ ಒಡೆಯುವುದು ಹೀಗೆ ಹಲವು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಬಂದ ಭಕ್ತರು ವಿಶೇಷ ಪೂಜೆ ಸಲ್ಲಿಸಿ ಪಾಂಡುರಂಗನ ಭಜನೆ ಹಾಡುತ್ತಾ ಸಂಭ್ರಮಿಸಿದರು. ವಿವಿಧ ಪ್ರದೇಶಗಳಿಂದ ಭಕ್ತರು ಆಗಮಿಸಿ ಭಕ್ತಿಯನ್ನು ಮೆರೆದರು.